ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 5ನೇ ತರಗತಿ ಭಾಗ 2 ಪಂಜರ ಶಾಲೆ. ಮೊದಲನೇದಾಗಿ ಪಂಜರ ಶಾಲೆ ಇದೊಂದು ಗದ್ಯ ಪಾಠ, 5ನೇ ಪಾಠ ಪಂಜರ ಶಾಲೆ. ಈ ಒಂದು ಪಾಠದ ಕವಿ ಪರಿಚಯ ಹಾಗೂ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೃತಿಕಾರರ ಪರಿಚಯ, ಹೆಸರು, ಸ್ಥಳ, ಇನ್ನು ಜನನ, ನಾಟಕ, ಪ್ರಶಸ್ತಿ. ಮೊದಲನೇದಾಗಿ ಕೃತಿಕಾರರ ಪರಿಚಯನ ಬರಿಬೇಕು ಈ ರೀತಿ. ತದನಂತರ ಪದಗಳ ಅರ್ಥಗಳನ್ನು ಕೊಟ್ಟಿರ್ತಾರೆ, ಅವನು ಕೂಡ ಬರಿಬೇಕು. ಇನ್ನು ಕೊಟ್ಟಿರುವ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೂಡ ಒಂದು ವಾಕ್ಯದಲ್ಲಿ ಬರೆದಂಥ ಉತ್ತರಗಳನ್ನು ಕೂಡ ಇದೇ ರೀತಿ ಬರಿಬೇಕು. ಇನ್ನು ಕೆಳಗಿನ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. 2-3 ವಾಕ್ಯಗಳಲ್ಲಿ ಕೂಡ ಇದೇ ರೀತಿ ನೀವು ಕೂಡ ಉತ್ತರಿಸಬೇಕು ಅಂತ ಹೇಳ್ತಾ, ಇನ್ನು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಹೇಳಿದ್ದಾರೆ. ಏನ ನೀಲಿ ಪೆನ್ಲೆ ಬರೆದಿರುವಂಥದ್ದು ಉತ್ತರ ಆಗಿರುತ್ತೆ, ಕೆಂಪು ಪೆನ್ಲೆ ಬರೆದಿರುವಂಥದ್ದು ಪ್ರಶ್ನೆ. ಬಿಟ್ಟ ಸ್ಥಳ ಇದು ಮಧುಫಲ ಹಾಗೂ ಪಕ್ಷಿಯನ್ನು, ಆಮೇಲೆ ಶುಕ ಪಕ್ಷಿ, ಆಮೇಲೆ ಶುಕ ಶಿಕ್ಷಣ, ಆಮೇಲೆ ಶಿಕ್ಷಣ. ಇನ್ನು ಭಾಷಾಭ್ಯಾಸ, ಪ್ರತ್ಯಯಗಳು ಎಂದರೇನು ಅನ್ನೋದಕ್ಕೆ ಸರಿಯಾದ ಉತ್ತರ ಬರ್ತಿದ್ದೀವಿ, ಅದನ್ನು ಕೂಡ ನೋಡ್ಕೊಳ್ಳಿ. ಆಮೇಲೆ ಇಲ್ಲಿ ಇಂದ, ನಾನು, ಅಲ್ಲಿ, ಬೇಗ, ಗೆ ಇವುಗಳಲ್ಲಿ ಪ್ರತ್ಯಯಗಳನ್ನು ಆರಿಸಿ ಬರೀರಿ ಅಂತ ಇದ್ದಾರೆ. ಇಲ್ಲಿಗೆ ಪಂಜರ ಶಾಲೆ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.